ಬಿಡ್ರ ಕಾಕಿಗೆ. ಆದ್ರೂ ಒಂದಾದ್ರೂ ಕಾಕಿ ಬರ್ಬೇಕಿತ್ತಲ್ಲ ಮಗ, ಒಂದು ಕಾಣ್ತಿಲ್ಲ ನೋಡಲ್ಲ.
ಆ ನೀ ಕಾಲ ದಟ್ಟಿ ನಂಗೆ ಗೊತ್ತಿತ್ತು. ಅದಕ್ಕೆಲ್ಲ ನನ್ನ ಕೈಲಿ ಗೆಂಟಿ ಕೊಟ್ಟು ನೀನು ಕಾಕಿ ಓಡೋಗ್ಲೇಳಿ. ನೀ ಕಾಕಿ ಬಂದ್ರಲ್ಲ ಹಾಕದೇನಿಲ್ಲಾಗಿತ್ತು. ನಂಗ್ ತಿಂತ್ಯ ಇಲ್ಲ ತಾ ತಿನ್ಕಂತ್ಯ, ಅಟ್ಟೆ ಬಿಟ್ರೆ ಮತ್ತೇನಿಲ್ಲ.
ಛೀ, ಹಂಗಲ್ಲ ಮಗ ಅದು.
ಆ
ಅದೆಂತ ಗೊತ್ತಾ, ಈಗ ನಾವು ಕಾಕಿಗೆ ಏನಾದ್ರು ಅನ್ನ ಹಾಕಿದ್ರಪ್ಪ, ಅಕಸ್ಮಾತ್ ಕಾಕಿ ಅನ್ನ ಬಿಡ್ಕೊಂಡು ಹೋದ್ರೆ ಅನ್ನ ಬಿಟ್ರು ಬೇಜಾರಾಗ್ತಿದ್ದು.
ಹಾ
ಅದಕ್ಕೆ ಅದು ನಿಂಗೆ ಕೊಡುದು ನಾನು.
ಏನು ನೋಡು ಮಾತ್ ನೋಡು, ಅಯ್ಯಯ್ಯೋ ಏನು ಮಾತಾಡ್ತೀಯ ನೋಡು, ಏನು ಅಯ್ಯಯ್ಯೋ ಚಂದ ಮಾತಾಡ.
ಯಾಕೆ ಯಾಕೋ ಏನಾಯ್ತು?
ಎಂತ ಬೇವರ್ಸಿವ. ಆ ದಿವ್ಸ ಆ ದಿವ್ಸ ಒಂದ್ ಮನೆ ಹೋಗ್ಯ, ಯಾರ್ದು ಒಂದ್ ತಿಥಿ ತಿಥಿ ಬಿಡ ಹೋಗ್ಯ ಅವನ್ ಮನೆಗೆ. ಆ ಮನೆ ಹೋಗಿ ಏನು ಪಿಂಡ ಹಳ್ಳಕ್ ಬಿಡೋದಕ್ಕ ತಕ ಬಂದ್ಕಣಿ, ರೊಟ್ಟಿ ರೊಟ್ಟಿ ಮಾಡ್ಕಣೆ ಬೇಸ್ಕಣೆ ನಂಗ್ ಕೊಟ್ಟ ತಿಂಬಕ್ಕೆ.
ಅದು ಮಗ, ಅದು ಹಂಗಲ್ವಾ, ಮೂರ್ ದಿನ ಹೊಯ್ದಾಡ್ತಿ ಬಿದ್ದಿದ್ದಲ್ಲ, ನಂಗೆ ಅಕ್ಕಿ ರೊಟ್ಟಿ ಬೇಕು ಅಕ್ಕಿ ರೊಟ್ಟಿ ಬೇಕು ಹಾಕಂಡೆ.
ಆ
ಅದಕ್ಕೆ ಪಿಂಡ ಅಕ್ಕಿ ಇದೆ ಮಾಡುದಲ್ಲ ಅಕ್ಕಿ ತಂದೆಯ, ಅದಕ್ಕೆ ನಿಂಗೆ ಸುಟ್ಟೆ ಕೊಟ್ಟೆ, ಹೆಂಗ ರುಚಿನಾಗಿತ್ತು?
ಏನ ರುಚಿ ರುಚಿ ಮತ್ತೆ ಹೇಳ್ಬೇಡ, ತಲೆ ಬಡ್ದ್ ಬಿಡುವೆ. ರುಚಿ ಬೇವರ್ಸಿ ಕಟ್ಟ ಇಂತ ರುಚಿ ರುಚಿ ತಿನ್ ತಿನ್ಸೆ ಹದಿನೈದು ವರ್ಷ ನೀನು ದೊಡ್ಡ ಆಗ್ಲ ಇಟ್ಟಿ ಕಡಿ
ಹಂಗಲ್ವಾ ಮಗ, ಹಂಗಲ್ವಾ.
ಆ
ನೀ ಯಾಕೆ ಹೆದರ್ತೆ? ನಿನ್ನ ಅಪ್ಪ ನಾ ಇಲ್ಲ, ಒಂದ್ ಎರಡು ಮೂರು ಮಂತ್ರ ಹೇಳ್ಕೊಂಡು ನಿಂಗೆ ಉದ್ದು ಮಾಡಿಸ್ಬಿಟ್ಟು ಬೇಕಾದ್ರೆ ನಾನು.
ಮಂತ್ರ ಇದ್ಯಾ ಬಿಲ್ಡಪ್, ನೀ ಬಿಲ್ಡಪ್ ಗಡ್ಡಿಲ್ಲ. ಮಂತ್ರ ನೀ ಮಂತ್ರ ಅವ್ರು ಗೊತ್ತಿಲ್ಲ, ಓದಕ್ಕೆ ಬರತ್ತಲ್ಲ ಮಂತ್ರ ಕಣ. ಬರದ ಏಳು ಮಂತ್ರ, ಏಳು ಮಂತ್ರ ಮುಗೀತು ಪಿಕ್ಚರ್ ಅಡಿ ಕೂತ್ಯ.
ಹಂಗೆ ಹಂಗೆಲ್ಲ ಮರದಿ ತೆಗಿಬೇಡ ಮಗ.
ಆ
ಹಾ, ಊರ್ನಲ್ಲಿರೋ ಫೇಮಸ್ ಭಟ್ಟ ನಾನು, ಹಂಗಂತ ಮರದಿ ತೆಗಿತೇನೆ ನೀನು.
ಮರ್ಯಾದೆ ಇದೆ, ಮರ್ಯಾದೆ ರೀತ ಇವನಿಗೆ. ಆ ನಮ್ಮಪ್ಪ ಮರ್ಯಾದಿತ್ತ, ನಮ್ಮಪ್ಪ ಮರ್ಯಾದಿತ್ತು ತಿಳ್ಕೊಂಡಿರ. ಅಣ್ಣ ಮಾತು ನಮ್ಮಪ್ಪ ಮರ್ಯಾದೆ ಕಣ.
ಯಾಕ ಯಾಕ ಮಗ ಏನಾಯ್ತು, ಯಾಕೆ ಹಂಗೆ ಯಾಕೆ ಹೇಳ್ತೀಯ?
ಮನೆಗೆ ಒಂದು ಮನೆ ಹೋಗ್ಯ, ಏನು ಗಣಮ ಹಾಕಕ್ಕೆ, ಮನೆ ಪ್ರವೇಶ ಮನೆ ಪ್ರವೇಶ ಮಾಡಕ್ಕೆ ಗಣಮ ಹಾಕೋಗ್ಯ.
ಮನೆ
ಅಲ್ಲೇನ್ ಮಾಡ್ಯಾ? ಹೋಮ ಹಾಕ ಬಂದ್ಯಾ. ಹೋಮ ನೀ ಹಾಕ ಬಂದಿದ್ದ ಗೊತ್ತಾನಿತ?
ಹಾ ಮನೆ ಓ ದೊಡ್ಡ ಮನೆ ದೊಡ್ಡ ಮನೆ ಐದು ಸಾವಿರ ರೂಪಾಯಿ ಕೊಟ್ಟಿದ್ರಲ್ಲ.
ಆ ದುಡ್ಡಿನ ಫಸ್ಟ್ ಧ್ಯಾನ ಉಳಿತಿದ್ದೆ ನಿನಗೆ. ಏ ಮಂತ್ರ ಧ್ಯಾನ ಉಳಿದಿಲ್ಲ, ದುಡ್ಡಿನ ಫಸ್ಟ್ ಧ್ಯಾನ ಉಳಿತಿದ್ದು ಬೇವರ್ಸಿ.
ಹಾ ಹೌದಾ, ಗೊತ್ತಾಯ್ತು, ದೊಡ್ಡ ಮನೆ ಅಲ್ಲ, ಮನೆ ಪ್ರವೇಶ ಮನೆ ಪ್ರವೇಶ ಮಾಡಿದ್ರ.
ಆ ಮನೆ ಪ್ರವೇಶ ಯಾವಾಗ ನೀ ಹೋಮ ಹಾಕ್ದೆ ನೋಡು, ಅದೇ ದಿನ ಸಂಜೆಗೆ ಮಂಗ ಹೋಗ್ಕೊಂಡಿತ್ ಕಣ ಅವ್ರ ಮನೆಗೆ.
ಹಾ, ಯಾವ ನಮ್ನಿ ಹೋಮ ಬಿದ್ದೋಯ್ತು ಮರೆಯ. ಅಂದಂಗೆ ಆ ಮಂಗ ಹೊಕ್ಕು ದೊಡ್ಡ ಈತ ಸಣ್ಣ ಈತ?
ಹೋಮ ಹಾಕ್ದಾನ ನಾನ ನೀನ?
ಹೋಮ ಹಾಕ್ದವನೇ
ಆ ನಿನ್ನಟ್ಟೆ ದೊಡ್ಡ ಮಂಗ ಹೋಗಿದ್ದು
ಹಾಳ್ ಬೀಳ್ ಮಗ. ಅಂದಂಗೆ ಅವ ಹೆಂಗಾದ್ರೂ ಫೋನ್ ಮಾಡೇ ಮಾಡ್ತೇನೆ ನಮ್ಗೆ.
ಯಾಕೆ?
ಮಂಗ ಹೊಕ್ಕಿದಲ್ಲ ಮನೆಗೆ, ಮತ್ತೊಂದು ಗಣ ಹೋಮ ಹಾಕಡ ಒಂದು ಐದು ಸಾವಿರ ರೂಪಾಯಿ ಎಳೆದು ಬಿಡ್ತಾನೆ. ಯಾಕೆ ಹೆದರ್ತಿ?
ಗೋವಿಂದ ವೆಂಕಟರಮಣ ಗೋವಿಂದ ಇಂದ. ಆಯ್ತು, ಅವ್ರ ಮನೆ ಹೋಮಗ್ದೆ ಆಯ್ತು, ಅವ್ರ ಮನೆ ತೋಳ್ಪಟ್ನಾಗ ಹೋಗಿದ್ ಸಬಲ.
ಯಾಕೋ ಯಾಕ ಏನಾಯ್ತಾ?
ಗೊಣ ಹೋಮಗ್ತ್ಯ, ಐದ್ ಕೆಜಿ ತುಪ್ಪ ಬರೀತ್ಯ. ಐದ್ ಕೆಜಿ ತುಪ್ಪದಲ್ಲಿ ಏನ್ ತಿಳ್ಕೊಂಬರ್ರಿ ನೀವು? ಮೂರ್ ಕೆಜಿ ಹಾಕ್ತೀರ ಅಂತ ಮಾಡಿರೇನೋ ಮೊಕ್ಕ ನೋಡ್ತೀರಿ ಹಿಂಗೆ. ಮೂರ್ ಕೆಜಿ ಅಲ್ಲ, ಅರ್ಧ ಕೆಜಿ ಹಿಂಗ್ ತಕೊಂಬೋದು, ತಿನ್ಸೋದು ಹಿಂಗ್ ತಕೊಂಬೋದು. ಮಮ್ಮ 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 ಮಾಡ್ದ, ಮಮ್ಮ ಮಮ್ಮ ಮಾಡ್ದ, ಮಮ್ಮ ಮಮ್ಮ ಅಂತ ಗಣಪತಿ ಮಮ್ಮನ ಒಳಗಿದ್ದ. ಗಣಪತಿ ಮಮ್ಮ ಏನ್ ಮಾಡ್ದ? ಏ ನಂಗೆ ಕುರಿತಕ್ಕ ಓಡ್ ಬರ ಹೋಗುದು, ಕಾಲ್ ಮೆಟ್ಟ ಇದೆ, ಬಾಗಿಲು ಮೆಟ್ಟಲ್ಲಿ ಬಿತ್ಕೊಂಡೆ, ಅದ್ರೊಳಗೆ ಇಟ್ಕೊಂಡೆ.
ಏ ಏ ಏ ಹಂಗೆಲ್ಲ ಹೇಳ್ಬೇಡ.
ಹಾ
ಗಣಪತಿ ಮಮ್ಮಗೆ ಮೋದಿ ಮಾಡಿಸ್ದವನು ನಾನೇ.
ಎಟ್ಟೆ ಎಡ್ಡಮದೇನು?
ಏ ಏ ಒಂದೇದು ಒಂದೇದು ಮಾತ್ರ ನಾ ಮಾಡಿಸಿದ್, ಬಾಕಿ ನಂಗೆ ಗೊತ್ತಿಲ್ಲ.
ಹಾ ಓದಿದೆ
ಹಾ, ಒಂದೇದು ಮಾತ್ರ. ಅದಕ್ಕೆ ಎರಡು ಜನ ಗಂಡು ಮಕ್ಳು ಹುಟ್ಟುದು ಮತ್ತೆ.
ಆ ಹಾಕಿತ್ತಲ್ಲ ಅದಕ್ಕೆ ಈಗ ಅದಾಯ್ತು.
ಹಾ ಹಾ
ಕಡೆಗೇನು ಅರ್ಧ ಕೆಜಿ ಸಿಂತ್ಯ, ನಾಲ್ಕೂವರೆ ಕೆಜಿ ಸತ್ಯ ಮನೆ ಮನೆ ತರದು, ಗಾಸಿಗೆ ಹಿಂಗ್ ಮೆತ್ತದು, ತಿನ್ನೋದು. ನಂಗಾರ ಕೊಡ್ತೇನೋ ಇಲ್ಲ ನಂಗೆ ಕೊಡೋದಿಲ್ಲ ಬೇವರ್ಸಿ.
ಹಂಗಲ್ವಾ?
ಹಾ ಹಾ
ಅದ್ ಹೆಂಗ್ ಗೊತ್ತಾ, ನಿನ್ನ ಮುಖ ನೋಡ, ಪಿಂಡದ ರೊಟ್ಟಿ ತಿಂದು ತಿಂದು ಪಿಂಡದಂಗೆ ಆಗಿದ್ ನೋಡು. ಅದಕ್ಕೆ ತುಪ್ಪ ಮತ್ತೆ ಕುಡ್ಕ ಹೋಗುದಿಲ್ಲ ನಿಂಗೆ.
ಯಾಕೆ?
ಯಾಕಂದ್ರೆ ಯಾರು ಮುಖದ ಮೇಲೆ ಜಾರು ಬಿದ್ರೆ ಯಾರು ತುಪ್ಪ ಕುಡ್ಕ ಹೋಗುದಿಲ್ಲ ನಾನು.
ಹಾ ಕಡೆಗೆ
ಹಾ, ಅಂದಂಗೆ ಮಗ ಒಂದು ಶಾಂತಿ ಹೋಮ ಹಾಕುದಿತ್ತಂತೆ, ಬತ್ತಿ ಹೋಗುವ.
ಶಾಂತಿ ಅಮ್ಮ ನಾ ಬರೋದಿಲ್ಲ, ಕೈ ಮುಗಿದೆ ಗೊತ್ತಾ?
ಹಾ, ಯಾಕ?
ಯಾರ್ದಾರ ಮನೆ ಮುತ್ಕಿರ್ ಕಪ್ಪು ಸೊಳ್ಕೊಂಡಾರ ಉಳಿತೆ. ನಿನ್ ಕಡೆ ಶಾಂತಿ ಅಮ್ಮ ಅಕ್ಕ ನಾ ಬರೋದಿಲ್ಲ, ಕಾಲಿ ಬೀಳ್ಬೇಕಾ ಬಾ ಬಾ.
ಏ ಏ ಏ ಹಂಗ ಹಂಗ ಮಾಡ್ಬೇಡ, ಹಂಗ ಮಾಡ್ಬೇಡ, ಹಂಗ ಮಾಡ್ಬೇಡ. ನಿಂಗಿರೋದು ನಾನು ಒಬ್ಬನೇ ಅಪ್ಪ ಅಲ್ಲ ಮಗ, ನೀ ಯಾಕೆ ಹಂಗ್ ಬರ್ತಿ?
ಮತ್ತೇನು ಇದೆ ಏನ್ ಹೇಳ್ತೀಯ ನೋಡಿ ಹೊಸತ್ತವ?
ಯಾಕ?
ಏನು ಏನು ಮತ್ತಲ್ಲಿ ಹೇಳು, ಮತ್ತಲ್ಲಿ ಹೇಳು.
ಹಾ, ನಿಂಗಿರೋದು ನಾವು ಒಬ್ಬನೇ ಅಪ್ಪ ಅಲ್ಲ ಮಗ, ಯಾಕ?
ಮತ್ ಮತ್ತೇನು ಎಲ್ರಿಗೆ ಏಳು ಅಪ್ಪದಿರ ಉಳಿತಾರ? ಎಲ್ಲರಿಗಿರೋದು ಒಂದೇ ಅಪ್ಪ.
ಏ ಅವಲ್ಲ, ಅದೆಲ್ಲ ಬೇಡ ಮಗ.
ಹಾ
ಒಂದು ಒಂದು ಶಾಂತಿ ಹೋಮ, ಒಂದು ಶಾಂತಿ ಹೋಮ ಹಾಕೊಂಡ್ ಬರುವ ಸಂಗಡ ಮತ್ತೆ ಬೇಕು. ಕನ್ಯಾಕೊಲಿ ಒಬ್ಬ ಬೇಕತ್ತಿದ್ದು, ನೀ ಇಲ್ಲ ಅದಕ್ಕೆ.
ಬೇವರ್ಸಿ ಪೋರ ಮತ್ತೊಂದು ಕೊನೆ ಕೊಲೆ ಸಿಕ್ತಿದ್ದೇಳೆ, ನಂಗೆ ಕೊನೆ ಕೊಲೆ ಮಾಡ್ಕೊಂಡ್ಯಾ.
ಏ ಹಂಗಲ್ಲ ಹಂಗಲ್ಲ, ಶಾಂತಿ ಹೋಮ ಶಾಂತಿ ಹೋಮ ಹಾಕೊಂಡ್ ಬರುವ.
ಹಾ ಹಾ ಆಯ್ತಾಯ್ತು.
ಹಾ, ಮತ್ತೆ ಈಗ ನಿಂಗೆ ಮಂತ್ರ ಎಲ್ಲ ಪಕ್ಕ ಬತ್ತಿದ್ದಲ್ಲ, ನಾನು ಏನ್ ಹೇಳಿದ್ರು
ಇದ್ಯಾ ಹೀಗೆ ಹಿಂಗೆ ಆಗ್ತಿ?
ಕನಸಲ್ಲೂ ನೀನೆ, ಮನಸ್ಸಲ್ಲೂ ನೀನೆ, ಎಲ್ಲೆಲ್ಲೂ ನೀ ಕಾಣುವೆ, ನನ್ನಲ್ಲೇ ತುಂಬಿರುವೆ, ನನ್ನಲ್ಲೇ ತುಂಬಿರುವೆ. ಕನಸಲ್ಲೂ ನೀನೆ, ಮನಸ್ಸಲ್ಲೂ ನೀನೆ, ಎಲ್ಲೆಲ್ಲೂ ನೀ ಕಾಣುವೆ, ನನ್ನಲ್ಲೇ ತುಂಬಿರುವೆ, ನನ್ನಲ್ಲೇ ತುಂಬಿರುವೆ. ನಾನು ಸುಮ್ಮನೆ ನನ್ನ ಗಂಡ ಬಯತೀನಿ, ನನ್ನ ಜಾತಕದೊಳಗೆ ಏನೋ ದೋಷ ಐತಂತ, ನನಗೆ ಒಟ್ಟ ಮಕ್ಕಳಾಗಂಗಿಲ್ಲಂತ. ಹಿಂಗಾದ್ರೆ ಹೆಂಗ್ ಮಾಡೋದು? ಇಲ್ಲ, ನನಗ ಹದಿನೈದು ಮಕ್ಕಳು ಬೇಕೇ ಬೇಕು. ನಾ ಏನಿಲ್ಲ ಅಂತಂದ್ರು ಒಂದು ಒಂದೂವರೆ ಡಜನ್ ಮಕ್ಕಳನ್ನ ಹಡಿಲೇಬೇಕು. ಅದಕ್ಕೆ ನಾನು ಯಾರ ಹತ್ರ ಕೇಳಬೇಕು? ಈ ಊರಾಗ ಯಾರ ಪುರೋಹಿತರ ಅದಾರನ್ರಿ?
ಹಾ ಆ ಇಲ್ಲ, ಕೈಡಿ ಹಾಕೊಂಡ್ ಬಂದಿರಿ ಇಲ್ಲಿ.
ಅದಾರ? ನೋ.
ನಾಳೆ ಕೈಡಿ ಬಲ ಇವತ್ತೇ ರೆಡಿ ಹಾಕೊಂಡು ನಿಂತಿರಿ ಇಲ್ಲಿ.
ಸಿ
ಬೇಡ ಬಂದರು ಬೇಡಕ್ಕೆ.
ಏ ಮರತಿ.
ನಮಸ್ಕಾರ.
ಹಾ ನಮಸ್ಕಾರ. ಒಂದ್ ನಿಮಿಷ, ಒಂದು ಗಿರಾಕಿ ಹಾಳು ಮಾಡಿ ಸಾಯ್ಬೇಡ ಮರೆಯ. ಬಂದಿದೆ ಒಂದು ಗಿರಾಕಿ ನಿಲ್ಲ. ಹಾ ನಮಸ್ಕಾರ ನಮಸ್ಕಾರ.
ನೀ ನೀವು ಪುರೋಹಿತ್ರ?
ಹಾ ಮತ್ತೆ ಅದಂಗೆ ಹೇಳ್ತಿದ್ದಲ್ಲ ಇದು.
ಇಲ್ಲ, ಕಾಪುರಗಳ ಬಂದರು.
ಏ ಹಾ
ಏ ನೀವು ಹಂಗೆ ಕಾಣ್ತೀರಿ ಬಿಡ್ರಿ ಸಣ್ಣವ್ರು.
ಹಾ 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 ನಾವು ಪುರೋಹಿತ್ರೆ ಪುರೋಹಿತ್ರೆ ಏನಾಗ್ಬೇಕಾಗಿತ್ತೆ?
ಹಾ
ಪುರೋಹಿತ್ರೇ ಏನು ಅಂತ ಹೇಳಿ, ನನ್ನ ಜಾತಕದಲ್ಲಿ ದೋಷ ಇದೆ, ನನಗೆ ಮಕ್ಕಳೇ ಆಗಿಲ್ಲ.
ಹಾ
ಎಲ್ಲ
ಹಂಗ ಏ ಅಣ್ಣ ಮಾತಾಡಕ್ ಹೋಗ್ಬೇಡ, ಬಿಟ್ರೆ ನಿನ್ ಗಂಟೆಗೆ ಕೈ ಹಾಕ್ಬಿಡ್ತೀಯ ಅವ.
ಪುರೋಹಿತ್ರೇ ಪುರೋಹಿತ್ರೇ, ನನ್ನ ಜಾತಕದಲ್ಲಿ ಶನಿ ಎಂಟನೇ ಮನೆ ಬಂದು ಕೂತ್ಕೊಂಡಾನಂತೆ.
ಅಲ್ಲ ಅದಕ್ಕಿಂತ ಮೊದ್ಲು ಏ
ಒಂಬತ್ತನೇ ಮನೆ ಖಾಲಿ ತಾನೆ?
ಒಂಬತ್ತನೇ ಮನೆ ಇಲ್ಲ, ಎಂಟದವು.
ಇಲ್ಲ, ಹಾ ಎಂಟನೇ ಮನೆ.
ಮಗ ಎಂಟ್ ಎಂಟನೇ ಮನೆ. ಹಾ ಒಂಬತ್ತನೇ ಮನೆ ಇದು ಹೋಗುದು ಕಡೆಗೆ ಅದು ಅಂದಂಗೆ ಅದು ಸಣ್ಣ ನಾ ಹೋಗುದಿಲ್ಲ ಈಗ.
ಹಾ ನೀನ್ ಹೋಗು ಹಂಗ ಸಂತಿಗೆ. ಏನಿಲ್ಲ,
ಅಯ್ಯ ನೀವು ಪುರೋಹಿತ್ರಲ್ಲ,
ಹಾ ಹಾ ಮತ್ತೆ ಅದೇ ಕೇಳ್ತಿದ್ ನಾ ಎಂತ ಹೇಳೋದೈತಿಗೆ?
ನಾ ಹೇಳ ಅವಾಗೆ
ಬಾ ಬೇಡ ಬೇಡ ಮತ್ತೆ ಹೇಳುದು ಬೇಡ. ಹಾ ಅಂದಂಗೆ ಹಾ
ಇದು ನನ್ನ ಜಾತಕ ಅನ್ನಂಗಿದೆಯಾರ?
ಅದು ನನ್ನ ಮಗ ನನ್ನ ಮಗ ನನ್ನ ಮಗ.
ಅಯ್ಯೋ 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 ಅಯ್ಯೋ, ನನ್ನ ಬಂಗಾರ ಗಂಡಿ, ನನ್ನ ಶಿನ್ನಿ ಗುಂಡಿ ಸಕ್ರಿ ಗುಂಡಿ, ಅಲ್ಲಿದ್ದೇವ ನೀನ್ ಎಷ್ಟು ದಿನ. ಬಾವಾ ಬಾವಾ ಬಾವಾ, ನೀನ್ ಎತ್ಕೊಂಡು ಮುತ್ ಕೊಡ್ಬೇಕು ಅನ್ಸುತ್ತೆ.
ಚಾ ಮಾಡ್ತಿ ಬಿಡುವೆ. ಸಕ್ರಿ ಸಕ್ರಿ ಗುಂಡಿಯಲ್ಲಿ ಚಾ ಮಾಡ್ತಿ ಬಿಡೋದು.
ಏ ಏ ನಿಲ್ಲ. ಏ ಅದು ಆ ಕೆಲಸ ಒಂದು ಮಾಡಕ್ ಹೋಗ್ಬೇಡ, ಮತ್ತೆ ಆ ಕೆಲಸ ಒಂದು ಮಾಡಕ್ ಹೋಗ್ಬೇಡ.
ಒಂದೇ ಒಂದ್ ಮತ್ತು ಕಿಸ್ಮಿ ಕಿಸ್ಮಿ.
ಏ ಬೇಡ ಬೇಡ, ಏ ಏ ಏ ನೀ ಬೇಡ. ಏ
ನಿಲ್ಲ ನಿಲ್ಲ ನಿಲ್ಲ.
ಮೇಲ್ ಕೊಡ್ತೇ ಮುತ್ತು, ಇಲ್ಲಿ ಕೊಡ್ತಾ ಬಾ ಬಾ ಬಾ.
ಏನ್ ನಿಮ್ಮ ಮಗ ಬರ್ಗೆಟ್ಟಾನ ಅಂತಿನ್ನ?
ಅಪ್ಪಗೆ ಅರ್ಜೆಂಟ್, ಮಗಗೇನ ಹಿಡ್ಲ. ಏ ಅವ ನಾನು ಮೊದ್ಲು ಹೇಳ.
ಅಲ್ಲ ಒಂದ್ಸರಿ ಎತ್ಕೊಂಡ್
ಏ ಬೇಡ ಬೇಡ ಬೇಡ, ಅವು ಕಾಂಬುಕ್ ಸಣ್ಣ ಆದ್ರೆ ಎಲ್ಲ ದೊಡ್ಡ.
ಹಾ ಎಲ್ಲ ದೊಡ್ಡ
ಅಕಸ್ಮಾತ್ ಎತ್ಕೊಂಡೆ ಅಪ್ಪ ಬಾಯಿಗೇನ್ ಸಿಕ್ತಿದ್ದು ಕಿಚ್ಚಾಕ್ಬಿಡ್ತೆ ಕಡೆ. ಆಗುದಲ್ಲ,
ಅಲ್ಲ, ಮಗುನ್ ಬಾಯಿಗೆ ಹಲ್ ಬಂದಿದೆ.
ಏನಾದ್ರೂ ಇಟ್ಟು ನೋಡು.
ಮಗು ಎಲ್ಲಿ ಹಲ್ ತೋರ್ಸು. ಅಯ್ಯ ನಿನ್ ಟೂತ್ ಪೇಸ್ಟ್ ಅಲ್ಲಿ ಉಪ್ಪಿದೆ.
ಏ ಇಲ್ಲ ಹಂಗೆಲ್ಲ ತೋರ್ಸುದಿಲ್ಲ ಅವ.
ಉಪ್ಪಿಲ್ಲ, ಸಕ್ಕರೆ ಇತ್ತು.
ಜೀರಿಗೆ ದೋಸೆ ಉಂಟು.
ಪಾಯಸ ಪಾಯಸ ಮಾಡಿರೋದಕ್ಕೆ.
ಪೈಸಾ ಎಲ್ಲಿ ಹಲ್ ತೋರ್ಸು.
ಏ ಅವನ್ ಹಲ್ಲು ನೋಡಕ್ ಬಂದೆ, ನೀ ಏನೋ ತೋರ್ಸಕ್ ಬಂದೆ.
ಬಾಯಿ ತುಂಬಾ ಹಲ್ಲದವು. ಯವ್ವ ನಾ ಏನಂತ ಹೇಳಿರಿ, ನನ್ ಜಾತಕ ನೋಡ್ರಿ, ನನಗ ಒಟ್ಟ ಮಕ್ಳಾಗುವಲ್ವ ಯವ್ವ. ಮದುವೆಯಾಗ ಐದು ವರ್ಷ ಆತೆ ಯವ್ವ, ಒಂದು ಮಕ್ಕಳಾಗ
ಇದ್ರ ಗಂಡ ಸಂಟಿ ಕೇಳ ಹೇಳ, ಮತ್ತೆ ನನ್ನ ಸಂಟಿ ಹೇಳ್ತಿದ್ದಲ್ಲ ಮರೆ ಇದು.
ಅಲ್ಲ ನನ್ ಜಾತಕದಾಗ ದೋಷ ಐತಿ, ನೀವು ಪುರೋಹಿತ್ರಲ್ಲ
ಮಗ ಜಾತಕ ಅದು ನೋಡುವ, ಜಾತಕ ನೋಡುವ,
ಏನು
ಜಾತಕ ಜಾತಕ.
ಜಾತಕ ಬೇಡ, ಜಾತಕ ನಿಂಗ್ ನೋಡ ಬರ್ತಿದ?
ಹಾ
ಅಂದ್ರೆ ನೀವು ಪುರೋಹಿತ್ರಲ್ಲ,
ಏ ಅಲ್ಲ, ಹಂಗಲ್ಲ, ಜಾತಕ ಮಸ್ತ್ ನೋಡ್ತೇನೆ ಅಂದೆ.
ಅದೇ ಹಾ
ಅಪ್ಪ ಕೊಡಿತಿ, ಅಪ್ಪ ಕೊಡದ್ ಮಾತಾಡ್ತಾನವ.
ಏ ಹಂಗ ಪ್ರೀತಿ ಬಾರಿ ಲವ್ ಅದು.
ಪ್ರೀತಿ ಬಾರಿ ಲವ್.
ಹಾ ಹಾ ಮಗ ಜಾತಕ ಮತ್ತೆ ನೋಡುವನ ಹೆಂಗಾದ್ರೆ ಮಾಡ್ಕೊಂಡು ನೋಡುವನ ಸಾಯಿಲೆ ಅದು ಮತ್ತೆ ಬರೀ ಸಾಯ್ಬೇಡ ಮತ್ತೆ ನಂದು.
ಹಾ ನಿಂಗೆ ರೇಖೆ ಕಂಬದ್ಲು.
ಅದಕ್ಕೆ ನಿಂಗೆ ಅಲ್ಲಿ ಕೈ ನಿನ್ ಕೈಯಿನ ಕೈಗೆ ಇರ್ತೀಯಲ್ಲ ನೀನು, ಅದಕ್ಕೆ ನಿಂಗೆ ಕರ್ದು ಬಾ. ಹಾ ಮಗ ಇದು ಅದ್ರ ಜಾತಕನೇ
ಅದು ನನ್ನ ಜಾತಕ, ನನ್ನ ಗ್ರಹ ಗತಿಗಳು ಚೆನ್ನಾಗಿಲ್ಲ.
ಏನೋ
ನೀ ಅಷ್ಟು ದೂರ ಹೋಗ್ಬೇಡ, ಇಲ್ಲಿ ಬರ. ಜಾತಕ ನೋಡೋಕೆ ಹೆದರಿಕೆ ಇಲ್ಲಿ ಬರ. ಹಾ, ಏನು ಹೇಳುದು?
ಏನಾರು ಹೇಳು, ಏನಾರು ಹೇಳು, ಮರ್ಯಾದೆ ನೀನು.
ಏನಾದ್ರು ಏನು ಹೇಳು? ಹಾಂ ಹಾಂ ಏನು ಹೇಳೋ ಮರೆಯ?
ಅದ್ರಾಗ ತಿಳಿಲಿಲ್ವಾ?
ಹಾಂ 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 ಹಾಂ
ಇದು
ಹಾ ಗೊತ್ತೈತೆ ನಮ್ಗೆ, ನೀ ಹೇಳ್ಕೊಡ್ತೀಯ, ನಾವು ಎಷ್ಟ ಎಕ್ಸ್ಪರ್ಟ್ ಭಟ್ರು.
ಏನು ಇದು ನೋಡು ನೋಡು. ಹಾಂ ಹಾಂ ಅದೇ. ಹಾಂ ಹಾಂ ಹೇಳು.
ರೀ ಪುರೋಹಿತ್ರಿ, ಯಾಕ್ರಿ ಮುಟ್ಟಿ ಮಾತಾಡ್ತೀರಾ ನೀವು?
ಏ ಇವೇನ್ ಮಾಡ್ ಅವ ಹಂಗೆ ಹೆಂಗಸರು ಬಂದು ಕೂಡ ಮಳ್ಳರ್ಸಾಯ್ತ ಬೇವರ್ಸ.
ಅವ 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 ಮಗ ಜಾತಕ ನೋಡು, ಜಾತಕ ನೋಡು, ಜಾತಕ ನೋಡು.
ಹಾ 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 ಅಂತ ಇರ್ತಿದ್ದ ಒಂದ್ ದೇವ್ ನಲ್ಗೆ ಊಟ ಹಾಕೊಂಡೇನೋ ಮತ್ತೆ ಪ್ಯಾಂಪರ್ಸ್ ಹಾಕಿಲ್ಲ.
ಏ ನಿಮ್ಗೆ ಮಗ ಇಲ್ಲ ಇಲ್ಲ ಮಗ ನೋಡು, ಇದೆ ಮಗ.
ಹಾ
ಸೂರ್ಯ ಮ್ಯಾಲ್ ಮನೆ ನೀವು, ಚಂದ್ರ ಕೆಳಗಿನ ಮನೆ ನೀವು.
ಕಡೆಗೆ
ಹಾ,
ದೇವ್ರ ಪುಣ್ಯ ಕುಟ್ ಕುಟ್ಟಿ ಮಣ್ಣದಲ್ಲಿ ಇವ ಹೇಳ.
ನಾನು ಬೇಡ ಬೇಡ, ಹೇಳೋದು ಹೇಳ. ಹಾ, ಅದು ಭಾಳ ಭಾಳ ದೋಷ ಇದು, ಭಾಳ ದೋಷ ಇದು.
ಬಾಳ ದೋಷ ಐತ್ರಿ.
ಅಯ್ಯಪ್ಪ, ಭಾಳ ದೋಷ ಇದು. ನೀನು
ಮತ್ತ ಈಗ ಏನ್ ಮಾಡ್ಲಿ ರೀ? ನಾ ಬದುಕ್ಬೇಕ ಏನು ಸಾಯ್ಬೇಕು?
ನೀ ಸತ್ತು ಹೋಗೋದಿಲ್ವೇ ಮಾರೈತೀನಿ, ಎದುರು ಬೇಡ. ನಾ ಬ ಏ ನೀ ಮಗ ಇರ್ಲ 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 ಅಂದಂಗೆ ನಿಮ್ಗೇನು ಗಂಡು ಮಗು ಬೇಕು,
ತಾಯಿ ಎಲ್ಲ ಜೀವ ಕೊಡೆ. ಹಾ ಏನಿಲ್ಲ. ಹಾ
ನನಗ್ ಗಂಡು ಮಗು ನೀ ಬೇಕು.
ಇವಂಗೇನಾದ್ರೂ ಸಾಕು ತಗೋತೀರಿ?
ಬೇಡ ನಂಗೆ ಈ ಚಿಕ್ಕಮ್ಮ ಸರಿಲ್ಲ, ಈ ಚಿಕ್ಕಮ್ಮ ಬೇಡ ನಂಗೆ.
ಹಾ, ಯಾಕ?
ನಂಗೆ ಎಂತ ಸಾಕ ಕೊಡ್ತೀವಿ?
ಹಾ, ನಂಗಂತೂ ನಂಗಂತೂ ನೋಡ್ಕೊಳಕ್ಕಾಗೋದಿಲ್ಲ ನಿಂಗೆ ಅದಕ್ಕೆ.
ಆಯ್ತು.
ಹಾ,
ಹಾ ಇವ ಪ್ಲೇನ್ ಹಾಕಿಯ ಚಿಕ್ಕಮ್ಮ ಅಂದ್ಮೇಲೆ ನೀವು ಏನಾರು ಮಾಡ್ಬೇಕಲ್ಲ ಇವ.
ಹಾ, ಆಕಿ ಬೇಕ ನಿನಗ, ನಿನಗ ಅವನಿಗೆ, ನಿನಗ ಬಗಲಾಗೆ ಮಾಡ್ತಾಳ, ಹಾಕಿ ಬೇಕ ನಿನಗ?
ರಾಶಿ ಮುಂದ್ ಬರ್ಬೇಡ, ಇವನ್ ಲುಂಗಿ ಎಲ್ಲ ಲೂಜತೆ ಬಂತು.
ಯಾಕೋ ಮರ ಸಿಗ್ತಾರೆ ಬಾಯ ಮಗ ಮಾತ್ರ ಗಟ್ಟಿ ಹಿಡ್ಕಲ್ಲ ಲುಂಗಿ.
ಹಾ
ಹಾಕಿ ನೆಕ್ತಾಳಲ್ಲ, ಆಕಿ ಬೇಕಾಗೈತ ನಿಮಗ?
ಹಾ,
ಗ್ಯಾಂಗ್ಟರ್ ಹೊಡ್ಕೊ ಬಂದೇವ ರಾಶಿ ಮತ್ತೆ ಬೇಡ.
ಏಯ್
ಏ
ನಿನ್ನ ಪುರೋಹಿತನ ಅಂತ ನೋಡಂಗಿಲ್ಲ, ನೀನ್ ನೆಲಕ್ ಬಿಡ್ತೇನೆ.
ಏ ಏನು
ಬೇವರ್ಸ ಏ ಬಟ್ಟೆ ಬಟ್ಟೆ ಸಿಗ್ತರಿಸ್ತೀನಿ ನೀನು.
ಏ ಯಾಕ
ಏ ಏ ನೀ ಯಾವ ಊರಿಂದ ಬಂದದ್ದು? ಯಾ ಗ್ಯಾಂಗ್ಟರ್ ಹೊಡೆದ್ ಬಿಡುವೆ.
ಹೊಡಿ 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 ಬಿಡ್ಬೇಡ.
ಏ ಬೇಡ ಬೇಡ, ನಂಗೆ ಕೈ ಮುಟ್ಟಿದ್ರೆ ಲಿಂಬ್ ಹೊಡಿ ಬೀಳೋದು. ಇಲ್ಲ ತಿರುಗೊಂದೆ.
ಹಾ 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 ಮತ್ತೆ
ಪುರೋಹಿತ್ರೆ? ಸಮಾಧಾನ ಸಮಾಧಾನ.
ಆ ಕೆಳಗಿಳಿಸು ಕೆಳಗಿಳಿಸು, ಸಮಾಧಾನ ಮಾಡ್ತಿದ್ದ ನಂಗೆ ಕೆಳಗೆ ಹೋಗ್ತಿದ್ವಿ.
ಇದೆ ಅಪ್ಪನ ಪವರ್ ಹೇಳು, ಪವರ್ ಹೇಳು ಹೋಗುದ್ಕೆ.
ಅಪ್ಪನ್
ಅಪ್ಪ ಹೆಂಗೆ ಹೋಗುದಿತ್ತ ನಿಂಗೆ?
ಹಾ ಮತ್ತೆ ಮೊಹಮ್ಮದಲ್ಲಿ ಸುಟ್ಟು ಬಿಡುವ ನಿಂಗೆ.
ಹಾ ಸುಟ್ಟೆ ಬಿಡುವ.
ಅದೇ
ಅವ ಒಂದೇ ಮುಂದೆ ಸಾಕು, ನೀ ಸತ್ಯ ಹೋತೆ ಮತ್ತೆ.
ಹೌದು,
ಮತ್ತೆ
ಹಾ ಹಾ ಮಾತ್ರ ಕೆಳಗಿಳಿಸು, ನಂಗೆ ತಾಂತೇತೇನೋ.
ಬೇಡ ಬೇಡ, ನನ್ ಕಾಲಿಗೆ ಬಿದ್ದು ಬಿಡ್ತೈತಿ. ಹೌದು ಸರ್.
ರುದ್ರಾಕ್ಷಿ ರುದ್ರಾಕ್ಷಿ.
ಹಾ ರುದ್ರಾಕ್ಷಿ.
ಹಾ, ನಿಂದೇನೋ ತಾಂದಂಗೆ ಆಯ್ತು ನಿಂಗೆ.
ಈಗ ನಾ ಅಲ್ಲ, ಮತ್ ನಾ ಎಲ್ಲಿಗೆ ಬರ್ಬೇಕು?
ಹಾ ಹಾ ಅದೇ ಮಕ್ಕಳು ಮಗ.
ಮಕ್ಕಳು ಬೇಕು ನನಗ.
ಮಕ್ಕಳು ಬೇಕಾ?
ಹಾ
ಏನು ಮಕ್ಕಳು ಬೇಕನಾ?
ಹಾ
ಮಾತಾಡು ನೀನು.
ಏಯ್ ಮಕ್ಕಳಿಗೆ ನಾ ಅವ್ರಿಗೆ ಕೇಳತ್ತ, ನೀ ಏನು ನೀ ಕೊಟ್ಟಾರಗತ್ಲೆ ಹೇಳತ್ತ ಸುಮ್ನಿಂದ್ರ.
ಅಲ್ಲೇನ ಅದೇ
ಏ ಇದ್ ನಾ ಕೇಳ್ತಿದ್ವೆ ಭಟ್ಟ ನಾನು, ಇವ್ಯಾರು?
ಅದೇ ಅದೇ
ಇವ್ ಬೇಡವ.
ನಂಗೆ ನಂಗೆ ಕೇಳ್ಬೇಕು.
ಮಕ್ಕಳ ಮಂತ್ರ ಇವ್ರಿಗೆ ಎಟ್ಟ ಗೊತ್ತಿರ್ತಾವ, ನೀ ಸಣ್ಣ ನಿಂಗೆ ಗೊತ್ತಿರಲ್ಲ ಸುಮೀರು.
ಏನಂತಿದು?
ಹಾ, ನಾ ಮಂತ್ರ ಹಾಕಿದ್ರೆ ಮಾಮ ಹಾಕುವ ಇವನೇ.
ಹಾ, ನಮ್ಮ ಅಮ್ಮ ಮೇಲೆ ಗಣಪತಿ ಮಮ್ಮ ಬಂದಿದ್ದ, ನೀ ಮತ್ತೊಂದು ಮಮ್ಮ ಬತ್ತೀಯ.
ಹೇಳು ಹೇಳು ಮತ್ತೆ. ಏ ಮತ್ತೆ ಆ ಮಮ್ಮ ಇಲ್ಲ ಇಲ್ಲಿ, ಗಣಪತಿ ಮಮ್ಮ ಇಲ್ಲ.
ಅವರಪ್ಪ ಅಂದ್ರೆ ಏನಿಲ್ಲ.
ಹಾ, ಅವ್ನು ಕೊಡ್ಬೇಕ. ಹಾ, ಅಂದಂಗೆ ಆ ಈ ಮಕ್ಕಳು ಬೇಕಲ್ಲ, ಈ ಪೊರಗುಂಚು ಒಳ ಕಳಿಸ್ಬೇಕಾಯ್ತು.
ಹಾ ಹಾ
ಹಾ, ಅಯ್ಯೋ
ಏನು ಗ್ಯಾಟರ್ ಹುಡ್ಕೊಂಡು ನಿಂಗೆ ನಿಂಗೆ ಹೋಮ ನಾನೇ ಹಾಕ್ಬೇಕಾಗತ್ ಕಡೆಗೆ.
ಹಂಗ ಏ ಹಂಗ ಹಂಗಲ್ಲ ಮಗ.
ಓ ಅಲ್ಲ
ಇದ ಏ ಅವಾಗ ಅವ್ನು ಶಾಂತಿ ಹೋಮದ ಹೇಳಿದಲ್ಲ, ಅಲ್ಲೊಬ್ಬ ಕನ್ಯೆ ಕೊಲಿಬೇಕಂತೆ.
ಆ ಇಲ್ಲಿ ಮತ್ತೊಂದು ಕನ್ಯಾ ಕೋಳಿ ಸಿಕ್ಕಿದಾಗದಲ್ಲ, ನಂಗ್ ಕನ್ಯಾ ಕೋಳಿ ಮಾಡ್ಕೊ ಕಳ್ಸ ನೋಡ್ತೇವ.
ಹಾ
ಇಲ್ಲಿ ಮತ್ತೊಂದು ಕನ್ಯಾ ಕೋಳಿ ಸಿಕ್ತಲ್ಲ, ಈ ಹೆಂಗ್ ಸಂದಕ್ಕೂ ಏನು ಮಾಡ್ತೇವ?
ಹಾ ಹಾ ಮಗ ಅದು ಹೋಗ್ತಾ ಬಾ, ಅದು ನಿನ್ನ ಸೈಜಿಂದ ಡ್ರೆಸ್ ಹೇಳಿನೋ ನಾನು.
ಹಾ ಹೇಳ.
ಹಾ, ಚಂದ ಮಾಡ್ಕೊಂಡು ಆಶೀರ್ವಾದ ಮಾಡ್ಕೊಂಡು ಬಾ. ಮತ್ತೆ ಏನಾದ್ರು ಒಂದಾಗ್ಬೇಕಲ್ಲ ಅವರಿಗೆ.
ಹಾ ಹಾ ನೀನ್ ಮಾಡ್ತೀಯ?
ಹಾ,
ಕಪ್ಪಡು ಹೇಳ್ತೀಯಾ? ಏನಾದ್ರೂ ಸಾಬ್ ಹೋಗ್ತೀಯಾ?
ಹಂಗಲ್ಲ, ಅದಕ್ಕೆ ಒಂದು ಹೊಸ ಮಂತ್ರ ಹೇಳ್ಕೊಡ್ತಾರೆ.
ಹಾ, ಮಂತ್ರಾಲಯ ಬೇಡ, ಬಾರೋ ಹೋಗೋಣ.
ಅಲ್ಲ, ಈಗ ನಾನು ನಾಳೆ ನಾನೇ ನಿಮ್ಮ ಆಶ್ರಮಕ್ಕೆ ಬರ್ತೇನೆ. ಬರೋ ಹೊತ್ನ ನಾ ಏನ್ ತರ್ಬೇಕು ಅದನ್ನ ಹೇಳ್ರಿ.
ಹಾ,
ಏನೇನ್ ತರ್ಬೇಕು ಅದನ್ನ ಹೇಳ್ರಿ, ನೀವ್ ಹೇಳ್ರಿ, ಲಿಸ್ಟ್ ಹೇಳ್ರಿ.
ಸರ್ಫ್ ಎಕ್ಸೆಲ್. ಏ ಮನೆ ಹತ್ರ ಸಾಮಾನಿಲ್ಲ, ಸಾಮಾನಿಲ್ಲ.
ಸರ್ಫ್ ಎಕ್ಸೆಲ್ ಎಲ್ಲ ಅದೇ ಒಂದು ಒಂದು K G chicken chicken chicken
ಒಂದು Surf Excel ತಗೊಂಬ. chicken ಬೇಡ. ಏ ಏನ್ ಮಾತಾಡ್ತೇನೋ? ಅವು ಜನ ಇವ್ರ ಮಾರ ಚಿಕನ್ ಹೇಳ್ತೀಯ ನೀನು?
ಎಂತ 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 ಎಂತ
ಏನಿಲ್ಲ, ಈ ಒಂದು ಒಂದು ಕೆ ಜಿ ಇದು ಸರ್ಫ್ ಎಕ್ಸೆಲ್ ತಂಬಾಳು.
ಯಾಕೋ?
ಈ ತುಪ್ಪ ಚೆಲ್ಕೊಂಡು ಮತ್ತೆ ಚಳಿ ಬೇಡ ಇದು ಹಂಗೆಲ್ಲ ಆಯ್ತಾ?
ಹಾಂ, ಮತ್ತೆ ಹಾಂ ಐದು ಇದು ಐದಂತ ಕುಕ್ ನಿಂಗೆ ಯಾವುದು?
ಕಡೆಕ ಐದನ್ ತಿಕ್ಕ ತಗೊಂಬಾಳು. ಹಾ, ಐದನ್ ತಿಕ್ಕು ಅಂದ್ರೆ ಯಾಕೆ ಕೇಳು?
ರಿನ್ ಸೋಪ್, ರಿನ್ ಸೋಪ್.
ಹಾ, ರಿನ್ ಸೋಪ್ ಯಾಕೆ ಕೇಳು?
ಹಾಂ ಹಾಂ,
ಡೈಲಿ ಬೇಕತ್ತಿದ್ದು ಗಣ ಅಮ್ಮ ಮುಗ್ದನಿ ಹಂಗೆ ಕರಿ ತಾಟೆ ತಕೋತಿ ಎಲ್ಲ ಕಡೆಗೂ. ಹಾ,
ಮತ್ತೆ ಬಟ್ಟನ್ ಬಟ್ಟನ್ ಬಟ್ಟೆ ಮತ್ತೆ ಬಟ್ಟೆ ಬಟ್ಟನ್ ಹೇಳ್ಬಿಡು. ಹಾಂ ಹಾಂ, ನನ್ನ ಸಾ ನಿನ್ನ ಸಾಮಾನು ಇಲ್ಲ, ನಿಮ್ಮ ಸಾಮಾನು ಇಲ್ಲ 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 ನಿಮ್ಮ ಹಾಂ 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 ಅಂದಂಗೆ ಎಲ್ಲ ಪಟ್ಟಿ ಮಾಡ್ಕೊಂಡ್ರಲ್ಲ?
ಮತ್ತೇನಿಲ್ಲ, ನೀ ನಿನ್ ಸಾಮಾನಿಗೆ ಹೇಳೋದು. ನಿನ್ ಸಾಮಾನ್ ಬೇಡ, ನಿನ್ ಸಾಮಾನ್ ಬೇಡ, ನಿನ್ ಸಾಮಾನ್ ಅದ್ರ ಕುಡಿತಾರೆ ಹಾಕಲ್ಲ. ನಿನ್ ಸಾಮಾನ್ ನಿನ್ ಕಡೆಗೆ.
ಏನೇನ?
ಹಾಂ, ಒಂದು ಅದು ತಂದೂರಿ ಒಂದು ಬಿಟ್ಟಾಗ್ದಲ್ಲ.
ಏನು ಏನು ತಂದೂರಿ ಹೇಳಿದ್ರೆ ನಿನ್ ಕಾಲ್ ಮುರ್ಕ ತಂದೂರಿ ಮಾಡ್ತಿದ್ದು.
ಹಾಂ,
ಭಟ್ರು ತಂದೂರಿ ತಿಂದ್ಯಾ? ನೀ ನೋಡ್ದ್ಯಾ?
ಏ ಏ ಹಂಗ ಹಂಗ ಹಂಗಲ್ಲ ಹಂಗಲ್ಲ ಹಂಗ ಅಂದಂಗೆ ಅದು
ಗೊತ್ತಾಯ್ತು. ಆ
ಹಾ
ಹೋಮದ ಲಿಸ್ಟ್ ಅಲ್ಲ, ನಾನು ತಂದು ಕೊಡ್ತೀನಿ.
ಹಾ ಹಾ ಹಾ
ಅಂದಂಗೆ ನೀನು ರಾತ್ರಿ ಆದ ಕೂಡಲೇ ಬರಬೇಕು ನಮಗೆ.
ರಾತ್ರಿ ಆದ ಕೂಡ ಬರ್ಬೇಕು.
ಮತ್ತೆ
ಹಾ,
ಏ ನೀವೇನ್ ಪುರೋಹಿತರ ಏನ ನಿತ್ಯಾನಂದ ಸ್ವಾಮಿಗಳ ನೀವು?
ನಿನ್ಗೆ ಏನು ಬೇಕು ಹೇಳಿ ಈಗ? ಏನು ಬೇಕು?
ಮಕ್ಕಳು ಹಂಗಾರ ನನ್ ಗಂಡನ್ ಕರ್ಕೊಂಡ್ ಬರ್ತೀನಿ.
ಹಂಗಾದ್ರೆ ರಾತ್ರಿಗೆ ಬರ್ಬೇಕತ್ತಿದ್ದು.
ಏನು ಗಂಡ ಕರ್ಕೊಬತ್ತೀಯ?
ನನ್ ಗಂಡನ್ ನನ್ನ ಗಂಡನ್ ನಿಮ್ಮ ಮನೆಗ್ ಕರ್ಕೊಂಡ್ ಬರ್ತೀನಿ.
ಗಂಡ ಕರ್ಕೊಬಂದ್ರೆ ಮಕ್ಳಾಗುದಿಲ್ಲ, ಗಂಡ ಕರ್ಕೊಬಂದ್ರೆ ಮಕ್ಳಾಗುದಿಲ್ಲ ಕಣ. ಹಂಗೆ ಶಾಸ್ತ್ರನೇ ಹಂಗಿತ್ತದು.
ಮತ್ತೆ ಒಬ್ಬಳೇ ಬರ್ಬೇಕು, ಒಬ್ಬಳೇ ಬರ್ಬೇಕು.
ಹೊರಗಡೆ ಒಬ್ರೇ ಬರ್ಬೇಕು.
ಯಾಕ ಗಂಡ್ಮಕ್ಳು ಬರಬಾರ್ದು?
ಇಲ್ಲ
ಏ ಗಂಡು ಮಕ್ಕಳು ಬರಂಗಿಲ್ಲ.
ಮತ್ ನೀವಿಬ್ರು ಗಂಡಸ್ರಲ್ಲ ಏನು?
ಭಟ್ರು
ಭಟ್ರು ನಾವು ನಾವು ಇದೆ ನಾವು ಇದೆ.
ಏನೋ ನಿನ್ನಂಗ್ ಬಸ್ ಸ್ಟ್ಯಾಂಡ್ ಅಲ್ಲಿ ಕುಳ್ಳುದಿಲ್ಲ, ಚಪ್ಪಲಿ ಹೊಡಿತೇನೆ ನಾನು.
ನಾವ್ ಯಾಕಂದ್ರಲ್ಲಿ ಬಸ್
ನಮ್ದು ಹಂಗೆ ಹೇಳ್ತು, ಅದೇನ್ ಹೇಳ್ತು ಹಂಗೆ.
ಏ ಹೇಳ ನಾನು ಅವ್ನು ಅವ್ನು ಸರಿ ಇಲ್ಲ, ಅವ ಸರಿ ಇಲ್ಲ ಅವ.
ಏ ನೀ ಹೆಂಗ್ಸ್ರ ಮಂದಿ ಗುಣ ಮಳ್ಳಾರಿ ಬಿಡ.
ಯಾರ?
ಬೈ ಹೊಡಿ ಈಗ ಅದಕ್ಕೆ ಹೊಡಿ, ಎದ್ರ ಹೊಡಿತೋಡಿ.
ಹಾ, ಎಂತ್ರ ಹುಡುಗ
ಅವಂಗೆ ನಾನು ಮತ್ತೆ ಹತ್ತಿತ್ತು, ಅವಂಗೆ ನಾನು ಮತ್ತೆ ಹತ್ತಿತ್ತು. ಬಾ, ಹೊಡದಿದ್ರೆ ನೀರ್ ಬಾ.
ಪುಣ್ಯ ಅವನ ಗಂಟೆ ತಕ ಬಂದ್ರೆ ಕಷ್ಟ. ನೀ ಸುಮ್ಮನಿರಿ ಮಾರಾಯ. ಹಾ ಹಾ ಹಾ
ಅವಂದಿಲ್ಲಲ್ಲ, ಅದಕ್ಕೆ ಮಂದಿದ್ದೆ ಹೇಳತ್ತ.
ಹಾ ಏನ್ ಮಾಡುವ?
ಈಗ ಎಂತ ಮಾಡುವ? ನೀನು ಒಳಗೆ ಹೋಗು ಮಾಡು.
ನಾ ಒಳಗೆ ಹೋತೆ, ನಾ ಒಳಗೆ ಹೋತೆ.
ಹಾ ಹಾ ಅಲ್ಲಿ ಅದೇ ಹೇಳ್
ಹ್ಞೂ, ಒಳಗೋಗಿ ಗಂಟಿ ಅಲ್ಲಾಡ್ಸು.
ನನಗೆ ನಿಂಗೆ ಯಾಕೆ?
ತಾಯೇ.
ನಂದು ಇತ್ತು, ಕೈಯಲ್ಲಿತ್ತು.
ಹಾ ಏ
ನಿನ್ನ ಗಂಟಿನ ನಾನು ನೋಡಕತ್ತಿರೋದು ಈಗ. ನಿನ್ನ ಕೈಯಾಗ ಐತಲ್ಲ ನಿಂದ ಗಂಟಿ.
ಹಾ
ಇವನ ಹೆಂಗದಾನಂದ್ರೆ ಇವನ ಗಂಟೆ ಹೆಂಗಿರ್ಬೇಡ, ಇವ ಹೆಂಗ ಅಲ್ಲಾಡ್ಸ್ಬೇಡ ಅಂತ.
ಹಂಗೆ ಬಂತ ತಂದು ಬಿಡುವೆ ನನ್ಗೆ ಅಂತಿ.
ಏ ಗಂಟಿ ಎಲ್ಲಾರ ಅಲ್ಲಾಡ್ಸ್ಬೇಕ, ನನ್ನ ಮುಂದೆ ಅಲ್ಲಾಡ್ಸಿರ ನಡುವಿನ ಪಿಣಿಕಿರ ಕೇಳ್ತೀನಿ.
ಹಂಗಾರೆ ಅತ್ತಾಗ್ದು ಇದು
ಏ ಏ
ಗಟ್ಟೆ ಗಿಡ್ಕೋ, ಗಟ್ಟೆ ಗಿಡ್ಕೋ,
ಇದು ರೂಪಾಯಿ ಕೊಟ್ಟಿದ್ದೇನೋ
ಏ
ಉದುರ್ತತೆ.
ತಾಮ್ರಕ್ಕೆ ಹೊಸದಕ್ಕ ಏಕೆ ಸಾಯ್ತಿದ್ದದು.
ಅಣ್ಣ, ಈ ಗಂಟೆ ಯಾರು ತಗೊಂಡು ಹೋದ್ರೆ ಹಾಳು ಬಿದ್ದೋಡು. ನಿಮ್ ಸಂಗಡ ಗಂಟೆ ಬೇಡ ಮಾರಾಯ, ಬಂದ್ ಬಂದ್ ಹೊಡೆದಿಕೊಂಡು ಹೋಗುದು ಅದು.
ಹಾ ಹಾ ಹೇಳು.
ಹಾ ಒಂದೇ.
ನಾವ್ತೆ ನಾವ್ತೆ ಶಾಂತಿ ಮುಖರ್ತೀರಲ್ಲ, ಟೈಮ್ ಆಯ್ತು, ಎರಡು ಗಂಟೆ ಆಯ್ತು.
ಹಾ ಹಾ ಅದೇ ಮತ್ತೆ ನಿಂತು ನಮ್ಮ ಗಂಟೆಲಿ ಬೇರೆ ಹೊಡಿತೀವಿ ಬಿಡೋರು.
ಆಯ್ತು.
ಹಾ ಅದೇ ಅದೇ ಮತ್ತೊಬ್ಬ ಮಾತಾಡ್ತೀವಿ ಹರಿಬೋದಂತೆ.
ಯಾರು ಅದೇ ದೇವ್ರ ಸಿಗತ್ತೆ, ಹಿಂಗ್ ಮಾಡ್ತೀಯ?
ಹಾ ಏನು ಹೇಳೋಕೋಬೇಡ, ಏನು ಹೇಳೋಕೋಬೇಡ, ಏನು ಹೇಳೋಕೋಬೇಡ. ಹಾ ಮನ್ಸಿ ಹಚ್ಕೊಂಬ, ಏನು.
ಆಯ್ತು ಬಿಟ್ಯಾ.
ಹಾ ಹಾ.
ಐತ್ರೆ ಎಷ್ಟು ಮಾತಾಡ್ತಾನೆ.